ನಾನೊಬ್ಬ ಮೊಹಮ್ಮದ್ ಪೈಗಂಬರ್ ಪರವಾದಿಯ ಅನುಯಾಯಿ, ಜಗಜ್ಯೋತಿ ಬಸವೇಶ್ವರರ ಅನುಯಾಯಿ. ಯಾಕೆ ಇವತ್ತಿಂಥ ಒಂದು ಸ್ಟೋರಿ ತೊಗೊಂಬಂದನಂದ್ರೆ ಸಮಾಜ ತಲೆ ತಗ್ಗಿಸುವಂಥ ಕೆಲಸ ನಡೆದೈತೆ ನೋಡಿರಿ. ಏನು ಮಾಡಾಕತ್ತಾರ ಮಹಾಸ್ವಾಮಿಗಳು? ಈ ಸ್ವಾಮಿಗಳಿಗೆ ಇವತ್ತು ಭಾರತದ ರಾಷ್ಟ್ರಪತಿ ಮತ್ತು ಸುಪ್ರೀಂ ಕೋರ್ಟದ ಮುಖ್ಯ ನ್ಯಾಯಾಧೀಶರು ಸಹಿತ ಇವತ್ತು ನಮ್ಮ ಸ್ವಾಮೀಜಿಗಳ ಕಾಲಿಗೆ ಬೀಳುವಂಥ ಒಂದು ಭಯಭಕ್ತಿಯ ವಾತಾವರಣ ದೇಶದಾಗ ಐತಿ. ನಮ್ಮದು ಮಹಾತಪಸ್ವಿಗಳ ದೇಶ, ಪರಂಪರೆಯ ದೇಶ, ಸಹಾನುಭೂತಿಯ ದೇಶ, ಒಂದು ನಂಬಿಕೆಯ ಮತ್ತು ಹೃದಯವಂತಿಕೆಯ ದೇಶ. ಪೀಠಾಧೀಶ ಆದ ತಕ್ಷಣ ಮಠಾಧೀಶಗೆ ಎಷ್ಟು ಗೌರವ, ಸಕಲ ಸನ್ಮಾನಗಳನ್ನು ಮಾಡ್ತೀವಿ ನಾವು ಇವತ್ತು. ಆದರೆ ಇವತ್ತು ಆ ಮಠಾಧೀಶರು ಎತ್ತ ಸಾಗಾಕತ್ತಾರ. ಆ ಮಠಾಧೀಶರ ಕಾಮಲೀಲೆಗಳು ಇವತ್ತು ಸಾರ್ವಜನಿಕವಾಗಿ ಬಹಿರಂಗಗೊಳ್ಳಾಕತ್ತಾವ. ಎಂತಿಂಥ ಮಠಾಧೀಶರು ಯಾವುದೇ ಐಷಾರಾಮಿ ಜೀವನಕ್ಕೆ ಮಾರು ಹೋಗದೆ ಎಂತಿಂಥ ಕಠಿಣ ತಪಸ್ಸುಗಳನ್ನು ಮಾಡಿ ಇವತ್ತು ಮಠಾಧೀಶರದ ಒಂದು ಪರಂಪರೆ ಇಟ್ಟುಕೊಂಡು ಇವತ್ತು ಮಾಡುತ್ತಿರುವ ಮಠಾಧೀಶರ ಕುತಂತ್ರತನ, ಮಠಾಧೀಶರ ಲೈಂಗಿಕ ಹಗರಣಗಳು, ಮಠಾಧೀಶರು ಎಳೆ ಎಳೆ ಮಕ್ಕಳ ಮೇಲೆ ಅತ್ಯಾಚಾರಗಳನ್ನು ಮಾಡುವಂಥ ಕ್ರೂರ ಪ್ರವೃತ್ತಿ ಮಾಡುವ ಈ ಮಠಾಧೀಶರು ಇಂದು ಜೈಲಿನಲ್ಲಿದ್ದಾರೆ. ಆ ಜೈಲಿನಾಗ ಇರೋಕ್ಕಿಂತ ಮೊದಲು ನೋಡ್ರಿ, ಮುಖ್ಯಮಂತ್ರಿ, ರಾಷ್ಟ್ರಪತಿ, ಪ್ರಧಾನಮಂತ್ರಿಗಳು ಆಜು ಬಾಜು ನಿಂತಾರ. ಎಂತಿಂಥ ಕೋಟ್ಯಾಧೀಶರ, ಎಂತಿಂಥ ಬಿಗ್ ಅಂಡ್ ಸಾಪ್ ಉದ್ಯೋಗಪತಿಗಳು, ಕೈಗಾರಿಕೋದ್ಯಮಿಗಳು ಹೋಗಿ ಕಾಲು ಬೀಳ್ತಾರೆ. ಸಕಲ ಸೌಲಭ್ಯದ ಕೋಟ್ಯಾಂತರ ರೂಪಾಯಿ ದಾನ ಕೊಡ್ತಾರೆ. ಆದ್ರೆ ಆ ದಾನದ ಮುಖಾಂತರ ಬಂದಂಥ ದುಡ್ಡನ್ನು ತಮ್ಮ ಸ್ವಹಿತಾಸಕ್ತಿಗೆ ಬಳಕೆ ಮಾಡಿಕೊಂಡು ಇವತ್ತು ನೋಡ್ರಿ, ಮಠಾಧೀಶರ ಹತ್ತಿರ 2-2, 3-3 ಲಕ್ಷ ರೂಪಾಯಿ ಮೊಬೈಲ್ಗಳು ಅದಾವು. 50 ಲಕ್ಷದಿಂದ ಒಂದೊಂದು ಕೋಟಿ ರೂಪಾಯಿ ಕಿಮ್ಮತ್ತಿನ ಕಾರ್ಗಳು ಅದಾವು. ಯಾಕ್ರಿ ಸ್ವಾಮಿಗಳ ಕಾರ್ ನಿಮಗೆ ಯಾಕ್ರಿ ಅಂದ ತಕ್ಷಣ ಭಕ್ತರ ಕೊಡುಗೆ ರೀ ಅಂತಾರ. ಆದ್ರೆ ಸುಪ್ರೀಂ ಕೋರ್ಟ್ ಆದೇಶ ಇದ್ದರೂ ಕರಿ ಗ್ಲಾಸ್ ಬಳಸಿ ಮಾಡಬಾರ್ದಂದ್ರೆ ಇವರು ಟೆಂಡೆಂಟ್ ಕರಿ ಗ್ಲಾಸ್ ಬಳಸ್ತಾರ. ಇವರ ಐಷಾರಾಮಿ ನೋಡ್ರಿ ಮೊಬೈಲ್ಗಳು, ಇವ್ರ ಹತ್ತಿರ ಇರುವಂಥ ಲ್ಯಾಪ್ಟಾಪ್ಗಳ ನೋಡ್ರಿ. ಇವರು ಮನೆ, ಇವರ ಕೊಠಡಿ, ಒಳಗಿನ ಅಂತರಂಗದ ಕೊಠಡಿ ಎಲ್ಲವೂ ಏರ್ ಕಂಡೀಷನ್, ರತ್ನಗಂಬಳಿ, ಮನುಕ ಕಾಜು ಬದಾಮ, ಎಂಥ ಪೌಷ್ಟಿಕ ಆಹಾರ. ಇಂಥ ಪೌಷ್ಟಿಕ ಆಹಾರಗಳನ್ನು ತಿಂದು ಯಾವುದೇ ಅನ್ನದಾಸೋಹದ ಕಾಯಕ ಕೆಲಸ ಮಾಡದೆ ತಮ್ಮ ಅನ್ನದಾಸೋಹನ ಮಾಡಿ ಪೌಷ್ಟಿಕತೆಯಿಂದ ತುಂಬಿ ತುಳುಕುತ್ತಿರುವಾಗ ಯಾಕೆ ಕಾಮಲೀಲೆಯ ಪ್ರಶ್ನೆಗಳು ಬರಂಗಿಲ್ಲರಿ? ಕಾಮದ ಲೀಲೆಗಳು, ಪಲಂಗದ ಆಟಗಳು ಈ ರಾಜ್ಯಾದ್ಯಂತ ಇವತ್ತು ತಲೆ ತಗ್ಗಿಸುವಂತಾಗಿದೆ. ಇದರಲ್ಲಿ ಯಾರ್ಯಾರು ಅದಾರ ಅನ್ನೋದು ಇನ್ನು ನಿಮ್ಮ ಅಕ್ಕಪಕ್ಕದಾಗೂ ಇರಬಹುದು ರೀ. ನೋಡ್ರಿ, ಪ್ರತಿಯೊಂದು ಸ್ವಾಮಿಗಳನ್ನು ಇವತ್ತು ಆ ಸಂಶಯ ದೃಷ್ಟಿಯಿಂದ ನೋಡುವಂಥ ಪರಿಸ್ಥಿತಿ ಆಗೈತಿ. ಕೆಲವರು ಮಹಾನ್ ಮಾನವತಾಗಳಿಗಳು ಅದಾರ. ಕರ್ನಾಟಕ ರಾಜ್ಯದಲ್ಲಿ ಅನೇಕ ಕಾಯಕದ ಕೆಲಸ, ಅನ್ನದಾಸೋಹದ ಕೆಲಸ, ಉಚಿತ ಶಿಕ್ಷಣ ಮಾಡುವಂಥ ಕೆಲಸದ ಕಾಯಕದ ಮಠಗಳಿರುವಾಗ ಕೆಲವು ಮಠಾಧೀಶರು ಸರ್ಕಾರ ಕೊಟ್ಟಂಥ ಅನುದಾನದ ದುಡ್ಡನ್ನು ಐಷಾರಾಮಿಗೆ ಬಳಕೊಂಡು, ಸ್ವಂತ ಖರ್ಚಿಗೆ ಬಳಸಿಕೊಂಡು ಇವತ್ತು 2-2 ಲಕ್ಷ, 50 ಲಕ್ಷದ ಕಾರಿನಲ್ಲಿ ಮೋಜು ಮಜಾ ಮಸ್ತಿ ಮಾಡುತ್ತಿರುವ ಕಾಜು ಬದಾಮ್ ಕಾರಿಕದ ಮಹಾಸ್ವಾಮಿಗಳ ಕತೆ ನೋಡಿದಿರಿ.
ಇವತ್ತು ಏನಾಗತೈತಿ ನೋಡ್ರಿ, ಸಮಾಜ ಹೆಂಗೆ ಹಾಳಾತ್ ಇವತ್ತು. ನಕಲಿ ರಾಜಕೀಯ ವ್ಯಕ್ತಿಗಳು, ನಕಲಿ ಪತ್ರಕರ್ತರು, ನಕಲಿ ಸ್ವಾಮೀಜಿಗಳು, ನಕಲಿ ಮುಸ್ಲಿಂ ಮೌಲ್ವಿಗಳು, ನಕಲಿ ಪಾದ್ರಿಗಳು, ನಕಲಿ ಜ್ಯೋತಿಷಿಗಳು ಮಾಟ ಮಂತ್ರದ ಹೆಸರಿನಲ್ಲೇ ಅನೇಕ ಜನರನ್ನು, ಮುಗ್ಧ ಜನರನ್ನು ಯಮಾರಿಸುವಂಥ ಇವತ್ತು ಏನು ನಡೆದೈತಿ ರಾಜ್ಯಾದ್ಯಂತ. ಎಂತಿಂಥ ಸ್ವಾಮಿಗಳು ಸಹಿತ ಇವತ್ತು ಬೆದರಿ ತಮ್ಮ ಕಾಮದ ಆಟ ಎಲ್ಲಿ ವಿಡಿಯೋ ಆದಿತ್ತು ಅಂಥೇಳಿ ಇವತ್ತು ಆತ್ಮಹತ್ಯೆಗೆ ಶರಣಾಗಕತ್ತಾರ. ಸೋಷಿಯಲ್ ಮೀಡಿಯಾ ಮತ್ತು ಇವತ್ತು ಮೊಬೈಲ್ ಬಂದಿದ್ದನ ದೇವರು ಕಳಿಸಿಕೊಟ್ಟದ್ದ ವರದಾನ. ಅದರಿಂದ ಇವತ್ತು ಇವ್ರ ಹಗರಣಗಳು ಹೊರಗೆ ಬರಾಕತ್ತಾವ್ರಿ. ಅದು ಇರ್ತಿರ್ಕಿಲ್ಲ ಅಂದ್ರೆ ಇವ್ರು ಎಷ್ಟೆಷ್ಟು ಪಲಂಗದ ಆಟ ಮಾಡ್ಯಾರ, ಎಷ್ಟು ಪಲಂಗಗಳನ್ನು ಮುರಿದಾರ, ಎಷ್ಟು ಮಂದಿಯ ಶೀಲಹರಣ ಮಾಡ್ಯಾರ. ಇವರು ಪ್ರವಚನ ನೀಡುವವರು, ವಚನಗಳನ್ನು ಹೇಳುವವರು, ಸಮಾಜಕ್ಕೆ ಒಳ್ಳೆಯ ದಿಕ್ಕು ದಾರಿಯನ್ನು ಕೊಡಿಸೋರು. ಹಂಗಾದ್ರೆ ಬಸವಣ್ಣ ನಾಡಿನಲ್ಲಿ ಏನು ನಡೆಯಾಕತೈತ್ರಿ? ಅಣ್ಣ ಬಸವಣ್ಣನವರು ಏನು ಹೇಳಿದರು? ಅಣ್ಣ ಬಸವಣ್ಣರ ತತ್ವ ಸಿದ್ಧಾಂತ ಏನಿತ್ತು? ಅಣ್ಣ ಬಸವಣ್ಣನವರು ಯಾವ ರೀತಿಯ ಆಶೀರ್ವಚನ ಮಾಡಿದರು? ಎಲ್ಲರ ಜೊತೆ ಒಂದು ವೈರಾಗಿ ಜೀವನ ಮಾಡು, ಕಠಿಣ ಪರಿಸ್ಥಿತಿಯನ್ನು ಎದುರಿಸು, ನೀನು ಉಪವಾಸ ಬೀಳು, ಅನ್ಯರಿಗೆ ಆಹಾರವನ್ನು ಒದಗಿಸು ಅಂತ ಹೇಳಿದರು. ಇಲ್ಲಿ ತಾವೇ ಹೊಟ್ಟೆ ತುಂಬ ತಿಂದರೂ ಸಹಿತ ಸಾವಿರಾರು ವರ್ಷ ಆಗುವಂಥ ಆಸ್ತಿ ಪಾಸ್ತಿ ಮಠಗಳು ನಡೆದಾವ. ಇವತ್ತು ಮಠಾಧೀಶರು ಮಾರ್ವಾಡಿಗಳು ಆಗಾಕತ್ತಾರ. ಅದರ ಸಲುವಾಗಿ ಕೆಲವು ಮಠಾಧೀಶರಂತೂ ದೈವಿ ಶಕ್ತಿಯಿಂದ, ದೇವರ ಕೃಪೆಯಿಂದ ಕಾಯಕದ ಮತ್ತು ಅನ್ನದಾಸೋಹದ ಕೆಲಸ ಮಾಡಾಕತ್ತಾರ. ಯಾಕೆ ಈ ಪರಿಸ್ಥಿತಿ ಇವತ್ತು ಹೇಳಬೇಕಾತ್ರಿ? ಇವತ್ತು ನೋಡ್ರಿ, ಪ್ರತಿಯೊಂದು ಧರ್ಮದಲ್ಲಿಯೂ ಸಹಿತ ಅನಾಚಾರಗಳು ನಡೆಯಾಕತ್ತಾವ. ಯಾವ ಮೌಲ್ವಿ ಸಹಿತ ಇವತ್ತು ಸರಿದಾರಿಗೆ ಇಲ್ಲ. ಕೆಲವು ಮೌಲ್ವಿಗಳಂತೂ ಸಹಿತ ಮಾಟ ಮಂತ್ರದ ದಾರಿನಲ್ಲಿ ಹಣಲೂಟಿ ಮಾಡಿ ಮುಗ್ಧ ಜನರನ್ನ ದೆವ್ವ ಬಂದೈತಿ, ಮೈಯಾಗ ದೆವ್ವ ತುಂಬೈತಿ ಅಂಥೇಳಿ ಹಣ ದೋಚುವ ಬಕಾಸುರ ಆಗಿರುವಾಗ ಕೆಲವು ಅಂಧಭಕ್ತಿಯ ಮಹಿಳೆಯರೂ ಸಹಿತ ಮೈಯಾಗ ದೇವ್ರ ಬಂದೈತಿ, ದೇವ್ರ ಬಂದೈತಿ ಅಂತೇಳಿ ಒದರ್ಕೋತ ಮಾರ್ಕೋತ ತಿರ್ಗಾಡಕತ್ತಾರ. ಅವರಿಗೆ ಒಂದು ನಾಲ್ಕು ಬೆತ್ತದ್ಲೆ ಬಡದ್ರ ಅವರು ಮಾಡುವ ಅನಾಚಾರಗಳು ಸಹಿತ ಹೊರಗೆ ಬೀಳ್ತಾವ. ಅವರ ಪಲಂಗದಾಟಗಳು, ಅವರ ಕಾಮದ ತ್ರಷೆಗಳು ಎಷ್ಟೊಂದು ಇವತ್ತು ಅಶ್ಲೀಲವಾಗಿ, ಇವತ್ತು ಸಾರ್ವಜನಿಕವಾಗಿ ನೋಡಲಾರದಂಥ ವಿಡಿಯೋಗಳು ಇವತ್ತು ಸಣ್ಣ ಸಣ್ಣ ಮಕ್ಕಳ ಮೇಲೆ ಏನು ಪರಿಣಾಮ ಬೀರ್ತೈತ್ರಿ. ಮುಂದಿನ 21ನೇ ಶತಮಾನದಲ್ಲಿ ಬಂದಿದ್ದೀವಿ. ಯಾಕೆ ಈ ಸ್ಟೋರಿ ಇವತ್ತು ಹೇಳಾಕ ಬಂದೀವಿ ಅಂದ್ರೆ, ಬಂಡೇಪುರ ಸ್ವಾಮಿಗಳು ನೋಡ್ರಿ ಆತ್ಮಹತ್ಯೆ ಮಾಡ್ಕೊಂಡ್ರು. ಇದೇ ಬೈಲಹೊಂಗಲ ತಾಲೂಕಿನಲ್ಲಿ ಒಬ್ಬರು ಆತ್ಮಹತ್ಯೆ ಮಾಡ್ಕೊಂಡ್ರು. ಮುರುಘಾಶ್ರೀಗಳು ಜೈಲಿನಲ್ಲಿ ಹೋದರು. ಇದೇ ಮುರುಘಾಶ್ರೀಯವರು ತಮ್ಮ ಪವರ್ ಇದ್ದಾಗ ಅವರ ಹಿಂದೆ ನೋಡ್ರಿ ಮುಖ್ಯಮಂತ್ರಿ, ಪ್ರಧಾನಮಂತ್ರಿಗಳು, ಎಂತಿಂಥ ದೇಶದ ಎಂತಿಂಥ ನ್ಯಾಯಾಧೀಶರು, ಎಂತಿಂಥ ಪ್ರಗತಿಪರರು, ಸಿದ್ಧಾಂತರು, ಲೇಖಕರು ಎಲ್ಲರೂ ಅವರ ಕಾಲಿಗೆ ಬೀಳುವಾಗ ಇವತ್ತು ಅವರು ಜೈಲಿನಲ್ಲಿ ತಾಟಿನಲ್ಲಿ ಉಣ್ಣುವ ದೃಶ್ಯಗಳನ್ನು ಸಹಿತ ಇವತ್ತು ನಾವು ನೋಡುವಂಥ ಪರಿಸ್ಥಿತಿ ಬಂದೈತೆ ಅಂದ್ರೆ ಎಂಥ ದುರದೃಷ್ಟಕರ ರೀ.
ಎಂಥ ಕರ್ಮ ಮಾಡಿ ಬಂದು ನಾವು, ನಮಗೆ ಎಷ್ಟು ನೋವಾಗತೈತಿ. ಏನು ಹೇಳಿದರು ಪ್ರವಾದಿ ಬಸವಣ್ಣನವರು, ಪ್ರವಾದಿ ಮೊಹಮ್ಮದ್ ಪೈಗಂಬರರು? ಇವತ್ತು ಎಂಥ ಸಿದ್ಧಾಂತಗಳಿಂದ ನಾವು ಸಾಗಾಕತ್ತೀವಿ. ಆದ್ರೆ ಇವತ್ತು ಗಂಡಸರ ಮಠಗಳು ಹೆಂಗೆ ಆಗಾಕತ್ತಾವ ಅಂದಮೇಲೆ ಉತ್ತರ ಕರ್ನಾಟಕದ ಒಂದು ಮಹಿಳಾ ಪೀಠಾಧೀಶನು ಮಾಡಿದ ಅವಾಂತರದ ಸ್ಟೋರಿ ತೊಗೊಂಬಂದೀನಿ. ಹೆಂಗೆ ಲೈಂಗಿಕ ಚಟುವಟಿಕೆಯಲ್ಲಿ ತೊಡಗಿ ಆ ಪಲಂಗದಾಟದ ವಿಡಿಯೋ ಇವತ್ತು ವೈರಲ್ ಆಗತೈತಿ. ಆ ವಿಡಿಯೋ ಬಿತ್ತರಿಸಲಾರದಂಥ ವಿಡಿಯೋ, ಯಾರೂ ನೋಡಲಾರದಂಥ ವಿಡಿಯೋ, ಅದನ್ನು ನೋಡಲೇಬಾರದು, ಸಮಾಜದಲ್ಲಿ ಅದು ಕೆಟ್ಟ ಪರಿಣಾಮ ಆಗತೈತೆ ಅಂಥೇಳಿ ಬಿತ್ತರಿಸಲಾರದೆ ಇವತ್ತು ಮಾತಿನ ವರಸೆಯಿಂದ ನಾವು ಹೇಳಬೇಕಾದಂಥ ಪರಿಸ್ಥಿತಿ ಬಂದೈತಿ. ಅದೇ ಇದೆ ಈ ವಿಜಾಪುರದ ಇಂಡಿ ತಾಲೂಕಿನ ಅಥರ್ಗಾ ಗ್ರಾಮದ ಮಾತಾ ವಚನಾನಂದ ಶ್ರೀಮತಿ ಮಹಿಳೆ ಯಾವ ರೀತಿ ಕಾಮದಾಟದ ತಾಲೂಕಾ ಪಂಚಾಯಿತಿ ಸದಸ್ಯನೊಂದಿಗೆ ಇಂದು ಈ ರಾಜ್ಯ ಎಲ್ಲ ದೇಶ ತಲೆ ತಗ್ಗಿಸುವಂಥ ಈ ಮಹಿಳೆಯ ಕರ್ಮಕಾಂಡದ ಇವತ್ತು ಸ್ಟೋರಿ ಹೇಳಾಕ ಬಂದೇನಿ ನೋಡ್ರಿ. ಬಿಜಾಪುರ ಜಿಲ್ಲೆಯ ಇಂಡಿ ತಾಲೂಕಿನ ಅಥರ್ಗಾದಲ್ಲಿ ಮಹಿಳಾ ಪೀಠಾಧಿಪತಿಯ ಪಲಂಗದಾಟ, ತಾಲೂಕಾ ಪಂಚಾಯತ್ ಮೆಂಬರ್ನ ಜೊತೆ ವಿಡಿಯೋ ವೈರಲ್. ಮಠಾಧೀಶನೆಂದರೆ ಗೌರವದ ಸಂಕೇತ. ರಾಜ್ಯ ದೇಶದ ರಾಜಕಾರಣಿಗಳು, ಪ್ರಧಾನಮಂತ್ರಿ, ರಾಷ್ಟ್ರಪತಿಗಳು ಸಹಿತ ಸ್ವಾಮೀಜಿಗಳ ಕಾಲಿಗೆ ಬಿದ್ದು ನಮಸ್ಕರಿಸುವ ಪದ್ಧತಿ ನಮ್ಮದು ಪರಂಪರೆ. ಈ ಮಹಿಳಾ ಪೀಠಾಧಿಪತಿಯ ಸ್ಟೋರಿ ನೋಡ್ರಿ. ತುಂಬ ಪ್ರಖ್ಯಾತವಾದ ಈ ಮಹಿಳಾ ಮಠಾಧಿಪತಿ ಮಾತಾ ವಚನ ಶ್ರೀ, ಇವರ ಗುರು ಮುರುಘಾ ಮಠದ ಶ್ರೀಗಳು ದೀಕ್ಷೆ ಪಡೆದವರು ಗುರುವಿನಂತೆ ಶಿಷ್ಯರೂ ಅಲ್ರಿ. ಈ ಶಿವಮೂರ್ತಿ ಸ್ವಾಮಿಗಳ ಕರ್ಮಕಾಂಡದ ನಂತರ ಈ ಮಹಿಳೆಯ ಕರ್ಮಕಾಂಡ ಇವತ್ತು ಹೊರಗೆ ಬಂದೈತಿ. ಈ ಮಹಿಳೆ ಮದುವೆಯಾಗಿ ದಾಂಪತ್ಯ ಜೀವನ ನಡೆಸಿದವರು. ಗಂಡ ನಿಧನನಾದ ನಂತರ ಮುರುಘಾ ಮಠಕ್ಕೆ ಬರುತ್ತಾರೆ. ಶಿವಮೂರ್ತಿ ಸ್ವಾಮೀಜಿಗಳಿಂದ ದೀಕ್ಷೆ ಪಡೆದು ಅಕ್ಕ ಮಹಾದೇವಿ ಮಠಕ್ಕೆ ಬರುತ್ತಾರೆ. ಅಕ್ಕ ಮಹಾದೇವಿ ಅನ್ನೋ ಹೆಸರು ಬಾಯಾಗ ತಗೊಂಡ ತಕ್ಷಣ ಬಾಯಿ ತೊಳೆದು ತಗೋಬೇಕಾಕೈತ್ರಿ. ಅಂತ ಮಹಾಮಾನವತಾವಾದಿ ಅಕ್ಕ ಮಹಾದೇವಿಯ ಮಠದ ಹೆಸರು ಇಡ್ತಾರ, ಸನ್ಯಾಸ ಸ್ವೀಕರಿಸ್ತಾರ. 2017ರಲ್ಲಿ ಪೀಠಾಧಿಪತಿಯಾಗತ್ತಾರ. ಇಲ್ಲಿ ತುಂಬ ಗಮನಿಸಬೇಕಾದ ಅನುಮಾನಗಳು. ಈ ಶಿವಮೂರ್ತಿ ಸ್ವಾಮಿಗಳು ಚಿಕ್ಕ ಮಕ್ಕಳ ಜೊತೆ ಲೈಂಗಿಕ ಸಂಪರ್ಕ ಮಾಡಿ ಈಗ ಜೈಲಿನಲ್ಲಿದ್ದಾರೆ. ಎಂಥ ಕಳಂಕ ಮಠದ ಹಣ ಲೈಂಗಿಕತೆಗೆ ಬಳಸಿದ್ದಾರೆ. ಎಷ್ಟೋ ಜನರಿಗೆ ಆಸ್ತಿ ಮಾಡಿಕೊಟ್ಟಿದ್ದಾರೆ, ಮದುವೆ ಮಾಡ್ಕೊಂಡಾರ. ಛೀ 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 ಛೀ, ಎಂಥ ನೀಚರ್ರಿ. ಇವರ ಶಾಖೆಗಳಲ್ಲಿರುವವರಿಗೂ ಬೇಕಾದಷ್ಟು ಹಣ ನೀಡಿದಾರ. ಭಕ್ತರ ಹಣ. ಉದಾಹರಣೆ, ತುಮಕೂರಿನ ಸಮೀಪ ಒಂದು ಮಹಿಳೆಗೆ ಮಠದ ಜವಾಬ್ದಾರಿ ನೀಡಿದ್ದಾರೆ. ಈಗ ಮಾತಾ ವಚನಾಶ್ರಮ ಹಗರಣ ಈ ಮಹಿಳೆ ಪ್ರಚಾರ ಸಹಿತ ಬಹಳವಿತ್ತು. ಯಾಕೆ ಈ ಮಹಿಳೆಗೆ ಪ್ರಚಾರ ಇತ್ರಿ? ಪ್ರಚಂಡ ವಚನಗಾರ್ತಿ, ಮಾತಿನ ಮರುಳಗಾರ್ತಿ, ಬಸವಣ್ಣರವರ ವಚನ ತುಂಬ ಅದ್ಭುತವಾಗಿ ಹೇಳುವ ಈ ಮಹಿಳಾ ಪೀಠಾಧಿಪತಿ, ಇವರ ವಚನ ಕೇಳಲು ಸಾಕಷ್ಟು ಜನ ಬರುತ್ತಿದ್ದರು. ಜೀವನದಲ್ಲಿ ನೊಂದವರು ವಚನ ಕೇಳಿ ಶಾಂತರಾಗುತ್ತಿದ್ದರು. ಕೆಲವರಿಗೆ ಇವರ ನಡವಳಿಕೆಯ ಮೇಲೆ ಸ್ವಯಂ ಅನುಮಾನ ಸಂಶಯ ಮೂಡತೊಡಗಿತು, ಅನುಮಾನ ಕಾಡತೊಡಗಿತು. ಹಾದಿ ತಪ್ಪುತ್ತಿದ್ದಾರೆಯೇ ಮಾತಾಶ್ರೀ? ಇದರಿಂದ ಈಕೆಯ ಮಾತು ವಚನ ಭಾಷಣಗಳಿಂದ ಸುಮ್ಮನಾಗುತ್ತಿದ್ದರು. ಈಗೇನಾಯಿತು? ಒಂದು ವಾರದ ಹಿಂದೆ ಒಂದು ಅಸಹ್ಯವಾದ ವಿಡಿಯೋ ವೈರಲ್ ಆಯಿತು. ಈ ವಿಡಿಯೋ ತುಂಬ ಅಸಹ್ಯ ಲೈಂಗಿಕ ಬತ್ತಲೆಯಾದ ವಿಡಿಯೋ, ತೋರಿಸಲಾರದ ವಿಡಿಯೋ. ಇವಳ ಲೈಂಗಿಕ ಕ್ರೀಡೆಯಲ್ಲಿ ಭಾಗಿಯಾದ ಪಲಂಗದಾಟದ ವಿಡಿಯೋ. ತಾಲೂಕಾ ಪಂಚಾಯತ್ ಸದಸ್ಯನ ಜೊತೆ ಪಲಂಗದಾಟ ಏಕೆ? ಈ ಕಾಮದಾಟದ ವಿಡಿಯೋ ಮಾಡಿದ್ದು ಬೇರಾರು ಅಲ್ಲ, ಇದೇ ಮಾತಾ ವಚನಶ್ರೀ. ಆತನನ್ನು ಬ್ಲ್ಯಾಕ್ ಮೇಲ್ ಮಾಡಲು ವಿಡಿಯೋ ಮಾಡಿದ್ರಾ? ಅನುಮಾನಗಳು ಬಹಳಷ್ಟಿವೆ, ಬೆಟ್ಟದಷ್ಟಿವೆ. ಈ ವಿಡಿಯೋ ಮುಂದೆ ಉಪಯೋಗವಾಗಬಹುದಾದ ಅಂತ ಮಾಡಿದ್ರ? ಮುಂದೆ ಏನಾದರೂ ಉಪಯೋಗ ಆಗ್ತೈತಿ, ಇವನು ಹೆಂಗೆ ಬ್ಲ್ಯಾಕ್ ಮೇಲ್ ಮಾಡೋ ಸಲುವಾಗಿ ಏನು ವಿಡಿಯೋ ಮಾಡಿ ಇಟ್ಕೊಂಡಿದ್ರ? ಈ ವಿಡಿಯೋ ಲೀಕ್ ಹೆಂಗಾಯಿತು? ತಮ್ಮ ಆಪ್ತರಿಗೆ ಈ ಅಶ್ಲೀಲ ವಿಡಿಯೋ ಕಳಿಸಿದ್ರ ಹೇಗೆ? ಈಗ ಈ ಮಾತು ವಚನಗಾರ್ತಿಯ ಮಾನ ಮರ್ಯಾದೆ ಈಗ ಬೀದಿಗೆ ಬಂದೈತಿ. ಈಗ ಇವರಿಬ್ಬರ ಫೋನ್ ಸ್ವಿಚ್ ಆಫ್ ಆಗೈತಿ. ಮಠಕ್ಕೆ ಬೀಗ ಹಾಕಿ ಎಸ್ಕೇಪ್ ಆಗಿದಾರ, ಪರಾರಿಯಾಗಿದಾರ. ಇನ್ನೂವರೆಗೆ ಯಾರೂ ದೂರು ಕೊಟ್ಟಿಲ್ಲ, ಕೊಡಬಹುದು. ಸಮಾಜಕ್ಕೆ ಹಾನಿಕರ ಬೆಳವಣಿಗೆ ವಿರುದ್ಧ ಜನರೊಚ್ಚಿಗೆ ಹೇಳಬಹುದು, ನಂಬಿಕೆ ಭಾವನೆಗೆ ಮೋಸ ಮಾಡಿದ ಬಗ್ಗೆ ದೂರು ಸಲ್ಲಿಸಬಹುದು. ಭಕ್ತರು ಅನೇಕ ಪುರುಷ ಮಠಾಧಿಪತಿಗಳ ಕಾಮಕಾಂಡದ ಬಗ್ಗೆ ನೋಡಿದ್ದೀವಿ. ಈಗ ಮಹಿಳಾ ಮಠಾಧೀಶರ ಕಾಮಪುರಾಣ. ಈ ವಿಡಿಯೋ ಹಿಂದೆ ದೊಡ್ಡ ರಹಸ್ಯ ಅಡಗಿದೆ. ಆ ರಹಸ್ಯ ಹೊರಗೆ ಬರಬೇಕಾದರೆ ಕಠಿಣ ತನಿಖೆಯಾಗಲೇಬೇಕು. ಎಷ್ಟೋ ಜನ ತಂದೆ ತಾಯಿಗಳ ಕಾಲಿಗೆ ಬೀಳುವುದಿಲ್ಲ, ಸ್ವಾಮೀಜಿಗಳ ಕಾಲಿಗೆ ಬೀಳ್ತಾರ. ಎಷ್ಟೊಂದು ಗೌರವ ಇವರಿಗೆ. ಆದರೆ ಇವರು ಕಾಮುಕರು, ನೀಚರು, ಲಪಂಗರು ಕೆಲವು ಸ್ವಾಮಿಗಳು ಮಾತ್ರ. ಭಕ್ತರ ಅಪಾರ ಕೊಡುಗೆ, ಸರ್ಕಾರದ ಅನುದಾನ, ದೈನಂದಿನ ಕೋಟ್ಯಾಂತರ ರೂಪಾಯಿಗಳ ಆದಾಯ, ಅತ್ಯುತ್ತಮ ಪೌಷ್ಟಿಕ ಆಹಾರ, ಮತ್ತೇನು ಮಾಡ್ತೈತ್ರಿ ಇವರ ಕಾಲ ಒತ್ತಾಕ ಒಬ್ರು, ಮೈ ಒತ್ತಾಕ ಒಬ್ರು, ಮಾಲೀಶ್ ಮಾಡಾಕ ಒಬ್ರು, ಐಷಾರಾಮ AC car, Ray-Ban ಚಸ್ಮಾಗಳು, ಬೆಲೆ ಬಾಳುವ ಮೊಬೈಲ್ಗಳು, ಕೋಟ್ಯಾಂತರ ರೂಪಾಯಿ ಹಣ ಆಸ್ತಿ, ಮಠದಲ್ಲಿ ಕೆಲಸ ಮಾಡುವ ಮಹಿಳೆಯರು, ಯುವತಿಯರು ಮಠದಲ್ಲಿ ಏಕೆ? ಇದೇ ಕಾಮದಾಟಕ್ಕೆ ಪ್ರೇರಣೆ. ಮಠಗಳು ಬೆಳೆದಿದ್ದವು, ಒಳ್ಳೆಯದಿದ್ದವು. ಈ ಮಠಗಳ ಮಠಾಧೀಶರನ್ನು ರಾಜಕೀಯ ಹೋಟಿಗಾಗಿ ಬಳಸಲು ಯಡಿಯೂರಪ್ಪ ಮಾಡಿದ್ದ ತಪ್ಪನ್ಸಾಕತೈತ್ರಿ. ತಮ್ಮ ಸರ್ಕಾರವಿದ್ದಾಗ ಸರ್ಕಾರಿ ಖಜಾನೆಯಿಂದ ಕೋಟ್ಯಾಂತರ ರೂಪಾಯಿ ಅನುದಾನ ನೀಡಿ ಈ ಮಠಗಳನ್ನು ಹಾದಿ ತಪ್ಪಿಸಿದ್ರ ಯಡಿಯೂರಪ್ಪನವರೇ? ಈ ರಾಜಕೀಯ ನಾಯಕರು, ಈ ಕಾವಿಧಾರಿಗಳು ಈ ಹಣ ಸಮಾಜಕ್ಕೆ ಬಳಸಲಿಕ್ಕೆ ಸ್ವಂತಕ್ಕೆ ಬಳಸಿಕೊಂಡರು. ಹಣ ಬಂದಾಗ ಇವರು ತಮ್ಮವಲ ಆಸೆಗಳನ್ನು ನೆರವೇರಿಸಿಕೊಂಡರು, ವಿದೇಶದಲ್ಲಿ ಮಜಾ ಉಡಾಯಿಸಿದರು. ಇನ್ನೂ ಹಲವಾರು ಸ್ವಾಮೀಜಿಗಳ ಕಾಮ ಪುರಾಣ ಬರ್ತೈತಿ. ನಿಮ್ಮ ಅಕ್ಕಪಕ್ಕದಲ್ಲಿಯೂ ಮಠಾಧೀಶರದಾರ, ಅವರನ್ನೂ ಸಹಿತ ಇನ್ನು ಕೂಲಂಕುಷವಾಗಿ ಸಂಶಯ ದೃಷ್ಟಿಯಿಂದ ನೋಡುವಂಥ ಪರಿಸ್ಥಿತಿ ಬಂದೈತಿ. ಅವ್ರು ಯಾವಾಗ ರಾತ್ರಿ ಹೋಗ್ತಾರೆ, ಏನು ಮಾಡ್ತಾರೆ, ಕಾರ್ನ್ಯಾಗ ಗ್ಲಾಸ್ ಕರಿ ಗ್ಲಾಸ್ನಾಗ ಏನು ನಡೆಸ್ತಾರೆ, ಮೊಬೈಲ್ದಾಗ ಏನು ಮಾಡ್ತಾರೆ, ಲ್ಯಾಪ್ಟಾಪ್ಗಳು ಜಪ್ತ ಮಾಡಿ ಮೊಬೈಲ್ಗಳು ಸಿಕ್ಕು ಅಂದ್ರೆ ಇವ್ರ ಹಗರನ ಹೊರಗೆ ಬರ್ತೈತಿ. ಆದ್ರೆ ಈ ಮಠಾಧೀಶರ ಜೊತೆ ಇದ್ದವರು ಯಾರು?
ಮಠಾಧೀಶರು ಯಾವ ರೀತಿ ಸ್ನೇಹ ಬೆಳೆಸಬೇಕು ನೋಡ್ರಿ. ಮಠಾಧೀಶರು ಎಲ್ಲ ಭಕ್ತರಿಗೆ ಒಂದೇ ರೀತಿಯಿಂದ ನೋಡಬೇಕು. ಆದರೆ ಇವತ್ತು ಮಠಾಧೀಶರ ಒಳಗೆ ಅವರ ಅಕ್ಕಪಕ್ಕದಲ್ಲಿ ಬಡ ಜನರ ದುಡ್ಡು ಶ್ರಮದಿಂದ ದುಡ್ಡು ಇಟ್ಟಂಥ ಠೇವಣಿ ಹಣ ನುಂಗಿ ಅವರನ್ನು ಬಟಾಬಯಲ ಮಾಡಿದಂಥ ಮೋಸಗಾರರು ಮಠಾಧೀಶರ ಆಜುಬಾಜು ಇವತ್ತು ತಿರುಗಾಡಕತ್ತಾರ್ರಿ. ಜುಗಾರಿ ಇಸ್ಪೇಟ್ ಆಡೋರ್ ಬಾಜು ಅದಾರ, ಮೋಸ ಮಾಡೋರು ಅದಾರ, ದಲಾಲ್ರದಾರ. ಯಾವುದೇ ಒಂದು ಜಗಳ ಬಗೆಹರಿಸ್ತಾನಂತೇಳಿ ಆ ಸ್ವಾಮಿ ಹೆಸರು ಹೇಳಿ ಬೆದರಿಸಿ ಅವರಿಗೆ ಮೋಸ ಮಾಡಿದವರು ಇವತ್ತು ಮಠಾಧೀಶರ ಪಕ್ಕದಲ್ಲಿರ್ತಾರ, ಮಠಾಧೀಶರ ಅಕ್ಕಪಕ್ಕದಲ್ಲಿರ್ತಾರ. ಬಡವರಿಗೆ ಅಕ್ಕಿ ಆಹಾರ ಧಾನ್ಯದಲ್ಲಿ ಮೋಸ ಮಾಡಿ ಅವರಿಗೆ ಕಡಿಮೆ ತೂಕ ವ್ಯವಹಾರಗಳನ್ನು ಮಾಡಿ ಮೋಸ ಮಾಡಿದವರು ಇವತ್ತು ಆ ಮಠಾಧೀಶರ ಅಕ್ಕಪಕ್ಕದಲ್ಲಿರ್ತಾರ. ಅವರಿಗೆ ಸಕಲ ಸೌಲಭ್ಯನ ಒದಗಿಸಿಕೊಡ್ತಾರ, ಪ್ರತಿಯೊಂದು ಅವರ ಆಶೆಗಳನ್ನು ನೆರವೇರಿಸ್ತಾರ. ಇದು ಇವತ್ತು ಕರ್ನಾಟಕ ರಾಜ್ಯಾದ್ಯಂತಲ್ಲ, ದೇಶದಲ್ಲಿ ಇವತ್ತು ಸಮಾಜ ತಲೆ ತಗ್ಗಿಸುವಂಥ ಕೆಲಸ ಮಾಡಾಕತ್ತಿದೆ. ಇದು ಒಂದೇ ಸಮಾಜಕ್ಕೆ ಸೀಮಿತ ಅಲ್ಲ. ಮುಸ್ಲಿಂ ಮೌಲ್ವಿಗಳು ಸಹಿತ ಏನೇನು ರಾದ್ಧಾಂತ ಮಾಡ್ಯಾರ, ಪಾದ್ರಿಗಳು ಸಹಿತ ಅತ್ಯಾಚಾರ ಮಾಡಿದ್ದು ನಾವು ನೋಡಿದೀವಿ. ನಕಲಿ ಜ್ಯೋತಿಷಿಗಳು ಏನೇನು ಮಾಡ್ಯಾರ, ಮಾಟ ಮಂತ್ರದ ಹೆಸರಿನಲ್ಲಿ ಮನೆ ಹಾಳು ಮಾಡುವ ನಕಲಿ ಲಪಂಗರದಾರ, ರಾಜಕೀಯ ವ್ಯಕ್ತಿಗಳು ಅದಾರ, ನಕಲಿ ಪತ್ರಕರ್ತರು ಅದಾರ. ಯಾರಿಗೂ ಬಿಟ್ಟಿಲ್ಲ ಈ ಸಮಾಜ. ಯಾರಿಗೂ ಈ ಅನೀತಿ ಚಟುವಟಿಕೆಯ ವಿರುದ್ಧ ಹೋರಾಟ ಮಾಡುವಂಥ ಇವತ್ತು ಪ್ರಗತಿಪರರ ವೇದಿಕೆ ಇವತ್ತು ತಯಾರಾಗಬೇಕಲ್ರಿ. ಮಠಾಧೀಶರು ಇವತ್ತು ಸಾಲ ಕೊಡಕತ್ತಾರ, ಬಡ್ಡಿ ರಹಿತವಾಗಿ ಸಾಲ ಕೊಡತ್ತಾರ. ದೊಡ್ಡ ದೊಡ್ಡ ಕಟ್ಟಡ ಕಟ್ಟೋ ಸಲುವಾಗಿ, ಐಷಾರಾಮಿ ಬಿಸ್ನೆಸ್ ಮಾಡೋ ಸಲುವಾಗಿ ಸಾಲದ ರೂಪದ ಬಡ್ಡಿ ವ್ಯವಹಾರಗಳು ಮಾಡಾಕತ್ತಾರ. ಆದ್ರೆ ಆ ದುಡ್ಡು ಯಾರದು? ಭಕ್ತಿಯಿಂದ ಕೊಡುಗೆ ಕೊಟ್ಟಂಥ ದುಡ್ಡಲ್ರಿ. ಆ ದುಡ್ಡು ಇವತ್ತು ವಿನಿಯೋಗಿಸೋ ಸಲುವಾಗಿ ಆ ಬಡ ಶ್ರಮಜೀವಿ ಕೂಲಿಕಾರ ಮಠಕ್ಕೆ ಬಂದು ಗುರುಗಳೇ ನಿಮ್ಮ ಆಶೀರ್ವಾದ ಬೇಕಂಥೇಳಿ ಅವರ ಕಾಲ ಕೆಳಗೆ ರೊಕ್ಕ ಇಡ್ತಾನೆ. ಆ ರೊಕ್ಕದಿಂದ ಇವತ್ತು ಇವರು ಮಜಾ ಮಾಡಾಕತ್ತಾರ. ಏನು ಖಾರಿಕ, ಏನು ಗೋಡಂಬಿ, ನಂಬರ್ 1 ಎಲ್ಲ A1 cheese ಮೊದಲು ಮಠಕ್ಕೆ ಹೋಗ್ಬೇಕ್ರಿ. ಕಾಜು ಬದಾಮ್ ತಿನ್ಕೋತ ಇವರು ಮಜಾ ಮಾಡಾಕತ್ತಾರ. ಅರಿಗೆ ಅದನ್ನು ಶಕ್ತಿ ಮಾಡ್ಕೊಂಡು ತಮ್ಮ ಪೌಷ್ಟಿಕತೆಯನ್ನು ಹೊರಗೆ ಬಿಡಾಕತ್ತಾರೇನ್ರಿ? ಇನ್ನೂ ಎಚ್ಚರ ಆಗಬೇಕು. ಇನ್ನು ಯಾವ ರೀತಿ ಇವರನ್ನು ನೋಡಬೇಕು, ಯಾವ ರೀತಿ ಇನ್ನು ಇವರನ್ನು ಗೌರವಿಸಬೇಕು? ಸಮಾಜದಲ್ಲಿ ಒಂದು ಸುಧಾರಕನಾಗಿ, ಸಮಾಜದ ಒಂದು ಮೌಢ್ಯತೆಗಳ ನಿವಾರಣೆಗಾಗಿ, ಸಮಾಜದಲ್ಲಿ ಒಂದು ಸಮಾಜ ಸುಧಾರಣೆ ಮಾಡುವ ಸಲುವಾಗಿ ಅವನಿಗೆ ಇರುವಂಥ ಗೌರವ ಘನತೆ ಧಕ್ಕೆಗಳಾಗಿವೆ ಇವತ್ತು. ಆ ಘನತೆ ಗೌರವಗಳು ಸಹಿತ ಸತ್ಯಾನಾಶ ಆಗ್ಯಾವ. ಪ್ರತಿಯೊಂದು ಧರ್ಮದ ಗುರು ಇವತ್ತು ಸಹಿತ ಇವತ್ತು ಕೆಲವರು ಅದರಲ್ಲಿ ಒಳ್ಳೆ ರೀತಿ ಕಾರ್ಯ ಮಾಡಿದರು ಸಹಿತ ಇವತ್ತು ಕೆಲವರು ಅದ ಧರ್ಮದಲ್ಲಿ ಅನೇಕ ಅನೀತ ವ್ಯವಹಾರಗಳನ್ನ ಮಾಡಕತ್ತಾರ. ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳ ದರ್ಶನ ಪಡೆದು ನಾವು ಸತ್ಕಾರ ಮಾಡ್ಕೊಂಡಿದ್ದು ನಾವು ಪಾವನ ಅನ್ಸಾಕತ್ತೀವ್ರಿ. ಇದೇ ತುಮಕೂರು ಸಿದ್ಧಗಂಗಾ ನಡೆದಾಡ ದೇವರು ಅಂದೇವಿ. ಇದೇ ಸಿದ್ದೇಶ್ವರ ಮಹಾಸ್ವಾಮಿಗಳನ್ನು ಇವತ್ತು ನಾವು ನೆನೆಸ್ಕೋಬೇಕು. ಆದರೆ ಇದು ಎಲ್ಲಿ ತಪ್ಪದಾರಿ ತುಳ್ಯಾಕತ್ತಾರ. ಭಕ್ತರು ಏನು ಎಚ್ಚರಾಗಬೇಕು, ಅಲ್ಲಿ ನಡೆಯುತ್ತಿರುವ ಘಟನೆಗಳ ಬಗ್ಗೆ ಕೂಲಂಕುಷವಾಗಿ ವಿಚಾರ ಮಾಡಬೇಕು. ಇನ್ನೂ ಎಷ್ಟೋ ಸ್ವಾಮಿಗಳಿಗೆ ನಂದು ಏನು ವಿಡಿಯೋ ಐತಿ ಅಂಬಲ್ ಅಂತೇಳಿ ಅಂಜಂಜೆ ಆತ್ಮಹತ್ಯೆ ಮಾಡ್ಕೊಳಕತ್ತಾವ.
ಆದರೂ ಇರಬಹುದು ಕೆಲವರು ಅಕ್ಕಪಕ್ಕದಲ್ಲಿ. ನೀವು ಯಾವಾಗ ಮೋಸಗಾರರನ್ನ, ವಂಚಕರನ್ನು, ಇಸ್ಪೀಟ್ ಆಡೋರನ್ನು, ಜುಗಾರಿ ಆಡೋರನ್ನು, ರಿಯಲ್ ಎಸ್ಟೇಟ್ ಮಾಡಿ ಜನರನ್ನು ಮೋಸ ಮಾಡೋರ, ಠೇವಣಿ ಇಟ್ಟಂಥ ಬಡವರನ್ನು, ಬ್ಯಾಂಕ್ಗಳನ್ನು ಮುಳುಗಿಸಿದಂಥವ್ರ ನಿಮ್ಮ ಅಕ್ಕಪಕ್ಕದಲ್ಲಿ ಇವತ್ತು ಓಡಾಡಕತ್ತಾರ. ಅವರು ನಿಮ್ಮ ರಕ್ಷಣೆಯಿಂದ, ಕಾನೂನಿನ ಕುಣಿಕೆಯಿಂದ ತಪ್ಪಿಸಿಕೊಳ್ಳುವ ಸಲುವಾಗಿ ನಿಮ್ಮ ರಕ್ಷಣೆಯ ಛತ್ರಿ ಹಿಡ್ಕೊಳಕ್ ಹೊಂಟಾರ. ಅಂಥವ್ರು ನೀವು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಮಠಾಧೀಶರೇ ಅವರನ್ನು ಒದ್ದು ಹೊರಗೆ ಹಾಕ್ರಿ. ನೀವು ನೇರವಾಗಿ ಜನತಾ ದರ್ಶನ ಇಡ್ರಿ, ನೇರವಾಗಿ ಭಕ್ತರನ್ನು ಸಂಪರ್ಕ ಮಾಡ್ರಿ. ಯಾವುದೇ ಅನೀತಿ ವ್ಯವಹಾರಗಳ ನಡೆಯುವುದಿಲ್ಲ. ಕಾಲ ಬದಲಾಗೈತಿ. ಇವತ್ತು ಪ್ರತಿಯೊಬ್ಬರೂ ತಮ್ಮ ಮೊಬೈಲ್ದಿಂದ ಚಿತ್ರೀಕರಣ ಮಾಡುವಂಥ ಹವ್ಯಾಸಗಳು ಬಳದಾವ. ಆ ಹವ್ಯಾಸದಿಂದ ನಿಮ್ಮ ಲೈಂಗಿಕ ಚಿತ್ರೀಕರಣ ಆಗಬಹುದು. ಅದರ ಸಲುವಾಗಿ ನೀವು ಶಿಷ್ಯಂದ್ರನ್ನ ನಂಬಾಕತ್ತೀರಿ. ಅದೇ ನೀವು ಸಾಲ ಕೊಟ್ಟಂಥ ಶಿಷ್ಯಂದಿರು ನಿಮಗೆ ತಿರುಗಿ ಬೀಳಬಹುದು. ಅದೇ ಆ ಶಿಷ್ಯಂದಿರು ಇವತ್ತು ಕಪಟ ನಾಟಕದ ಸನ್ಯಾಸ ವೇಷ ರೂಪದಲ್ಲಿ ಬಂದು ನಿಮ್ಮ ಸೇವೆ ಮಾಡುವ ನೆಪ ಮಾಡಿ ನಿಮ್ಮನ್ನು ಯಮಾರಿಸಬಹುದು. ಇದೊಂದು ದೊಡ್ಡ ಎಚ್ಚರಿಕೆಯ ಗಂಟೆ. ಇನ್ನು ಅಕ್ಕಪಕ್ಕದಲ್ಲಿಯೂ ಏನೇನು ನಡೆಯಾಕತೈತೆ ಅನ್ನೋದು ಇನ್ನು ಬಾತಮಿಗಳು ಇನ್ನು ಸಣ್ಣಂಗೆ ಬರಾಕತ್ತಾವ. ಗುಸುಗುಸು ಮಾತು ನಡೆದಾವ. ಆ ಸ್ವಾಮಿನೂ ಹಿಂಗೆ ಮಾಡ್ಯಾನ, ಈ ಮೌಲ್ವಿನೂ ಹಿಂಗೆ ಮಾಡ್ಯಾನ, ಆ ಪಾದ್ರಿನೂ ಹಿಂಗೆ ಮಾಡ್ಯಾನ, ಹಿಂಗಿಂಗೆ ಲೈಂಗಿಕ ಚಟುವಟಿಕೆಗೆ ನಡೆಯಾಕತ್ತಾವ. ಭಾರಿ ಜಬರ್ದಸ್ತ್ AC ರೂಮ, ಒಳಗೆ ಯಾರಿಗೆ ಪ್ರವೇಶವಿಲ್ಲ, ಭರ್ಜರಿ ಭೋಜನಗಳು ನಡೆಯಾಕತ್ತಾವ. ಇಂಥವೆಲ್ಲ ಅನೀತಿ ಚಟುವಟಿಕೆಗಳು ಇನ್ನು ಸುದ್ದಿ ಬರಾಕತ್ತಾವ. ಆ ಸುದ್ದಿ ಎಲ್ಲರೇ ಬಹಿರಂಗ ಆಗೋಕ್ಕಿಂತ ಮೊದಲ ಇನ್ನು ಸುಧಾರಿಸ್ತೀರೋ, ಇನ್ನು ಕಳ್ಳರನ್ನ ಮತ್ತು ತುಡುಗರನ್ನ ಬೆಳಿಗ್ಗೆ ಎದ್ದ ತೊಗೊಂಡು ತಿರುಗಾಡ್ತೀರೋ, ಅವರಿಗೆ ನಿಮ್ಮ ಆಸ್ತಿಯ ಜಮೀನು ಸಹಿತ ಅವರಿಗೆ ಎರವಲಾಗಿ ಕೊಡಾಕತ್ತೀರಿ. ಇವೆಲ್ಲ ಅವರು ಉಪಯೋಗ ಮಾಡ್ಕೋತ ಅವರು ಕೋಟ್ಯಾಧೀಶರಾಗಕತ್ತಾರ. ನಿಮ್ಮ ಜೊತೆ ಅನೀತಿ ವ್ಯವಹಾರದ ಒಂದು ಸಂಧಾನ ಮಾಡ್ಕೊಳಕತ್ತಾರ. ಇದು ನಿಮಗೆ ನಾಳೆ ಮುಳ್ಳಿನ ಕಡ್ಡಿಯಾಗಿ ಬೆನ್ನು ಹತ್ತೋದು. ಅದೇ ಬೇತಾಳ ನಿಮಗೆ ಬೆನ್ನು ಹತ್ತೈತಿ. ಇದಕ್ಕಿಂತ ಹೆಚ್ಚಿಂದ ಹೇಳುವ ಅವಶ್ಯಕತೆ ನನಗಿಲ್ಲ. ಇನ್ನೂ ಕೆಲವೇ ದಿನಗಳಲ್ಲಿ ಕೆಲವು ದೃಶ್ಯಗಳು ಮತ್ತು ಕೆಲವು ಸುದ್ದಿಗಳು ನಮಗೆ ಲಿಖಿತವಾಗಿ ಬರುವುದವ. ಈ ಸುದ್ದಿ ನೋಡಿದ ತಕ್ಷಣ ಎಲ್ಲೆಲ್ಲಿ ಇಂಥ ಯಾವ ಮೌಲ್ಯಗಳ ಘಟನೆ, ಯಾವ ಮಠಾಧೀಶನ ಘಟನೆ, ಯಾವ ಪಾದ್ರಿಯ ಘಟನೆ ನಿಮಗೆ ಕಂಡು ಬಂದ್ರೆ ನೇರವಾಗಿ ದಾಖಲೆ ಸಮೇತ ನಮ್ಮ ಜೊತೆ ಬರ್ರಿ, ನಾವು ಬಿತ್ತರಿಸುವಾಕ ತಯಾರದೇವಿ. ನೀವು ಬಡಬಗ್ಗರನ್ನು ಬೆವರಿ ಸುರಿಸಿದ ಹಣವನ್ನು ಲೂಟಿ ಮಾಡಿದವರನ್ನು, ಎಂತಿಂಥ ಒಳ್ಳೊಳ್ಳೆ ದೇವರ ಹೆಸರು, ಆ ಬಸವಣ್ಣನವರ ಹೆಸರನ್ನು ಇಟ್ಟುಕೊಂಡಂಥ ಬ್ಯಾಂಕ್ಗಳನ್ನೇ ಮುಳುಗಿಸಿದ ಠೇವಣಿದಾರರಿಗೆ ಮೋಸ ಮಾಡಿದವರು ನಿಮ್ಮ ಜೊತೆ ಅಕ್ಕಪಕ್ಕದಲ್ಲಿ ತಿರುಗಾಡ್ತಾರಂದ್ರೆ ಅಣ್ಣ ಬಸವಣ್ಣನವರೇ ಇನ್ನು ಸ್ವತಃ ಬಂದು ಇನ್ನು ಯಮಾರಿಸುವಂಥ ಪರಿಸ್ಥಿತಿ ಬರ್ತೈತಿ ಅನ್ನ ಕಾದ ನೋಡ್ರಿ. ಹಂಗಾದ್ರೆ ನಂಬರ್ 1 ಚಾನಲ್ ಹೆಂಗೆ ಅನಿಸ್ತೈತಿ ಈ ವಿಡಿಯೋ ಇವತ್ತಿಂದು? ನಿಮ್ಮ ಅನಿಸಿಕೆ ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ರಾಜ್ಯಾದ್ಯಂತ ಪ್ರತಿಯೊಬ್ಬರಿಗೂ ಜಾಗೃತ ಆಗೋ ಸಲುವಾಗಿ ಈ ವಿಡಿಯೋ ಬಿತ್ತರಣೆ ಮಾಡಾಕತ್ತೀವಿ. ಕಾಕಾ ಭಾಳ ಕಡಕ ಹೇಳ್ಯಾನ ಅಂತ ಹೇಳ್ತೀರಿ. ಕಾಕಾ ಯಾವಾಗಲೂ ಕಡಕ ಹೇಳ್ಕೊತ ಬಂದಾನ. ಕಡಕ ಹೇಳೋ ಸಲುವಾಗೇನ ಕಡಕ ನಂಬರ್ 1 ಚಾನಲ್ ಐತಿ. ನೀವು ಕೊಟ್ಟಂಥ ಪ್ರೀತಿ ನನಗೆ ಶ್ರೀರಕ್ಷೆ ಐತಿ. ನೀವು ಬೆಂಬಲ ಏನು ಕೊಡಾಕತ್ತೀರಿ ಅದು ನನಗೆ ಶಕ್ತಿ ಐತಿ. ಯಾರ್ದ ಮುಲಾಜೆ ಇಲ್ಲ, ಯಾರ್ದ ಬಿಡಿಯಲ್ಲ, ಯಾರನ್ನ ಬಿಟ್ಟಿಲ್ಲ, ಯಾರನ್ನ ಬಿಡುವುದಿಲ್ಲ. ಯಾರಿಗೂ ಹೆದರದೆ, ಯಾರಿಗೂ ಬೆದರದೆ ಸುದ್ದಿ ಬಿತ್ತರಿಸುವ ಕೆಲಸ ಮಾಡ್ತೀನಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ರಿಪ್ಪ. ನಮಸ್ಕಾರ.